ಮೊಟ್ಟೆ ಕೊಡುವುದನ್ನು ವಿರೋಧ ಮಾಡತಕ್ಕಂಥ ಮಠಾಧೀಶರಿಗೆ ಧಿಕ್ಕಾರ. ಮೊಟ್ಟೆ ಕೊಡುವುದನ್ನು ವಿರೋಧ ಮಾಡತಕ್ಕಂಥ ಮಠಾಧೀಶರಿಗೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. 1ರಿಂದ 10ನೇ ತರಗತಿ ಎಲ್ಲ ವಿದ್ಯಾರ್ಥಿಗಳಿಗೆ ಮೊಟ್ಟೆ ಮತ್ತು ಬಾಳೆಹಣ್ಣು ಕೊಡಲೇಬೇಕು.
ವಿದ್ಯಾರ್ಥಿಗಳಿಗೆ ಮಾತ್ರ ಕೊಡ್ತಾ ಇದ್ದೀರಿ. ಹಾಗಾಗಿ ಇದು ಇಡೀ ರಾಜ್ಯದ ವಿದ್ಯಾರ್ಥಿಗಳಿಗೆ 9 ಮತ್ತು 10ನೇ ತರಗತಿ ವಿದ್ಯಾರ್ಥಿಗಳಿಗೆ ವಿಸ್ತರಣೆ ಆಗ್ಬೇಕು ಅಂತಂದೇಳಿ ಎಸ್ಎಫ್ಐ ಒತ್ತಾಯ ಮಾಡ್ತೀವಿ ಒಂದ್ ಕಡೆ. ಇವತ್ತು ಇನ್ನೊಂದ್ ಕಡೆ ಇಡೀ ರಾಜ್ಯದಲ್ಲಿ ಇವತ್ತು ನಮ್ಗೆಲ್ರಿಗೂ ಮೊಟ್ಟೆ ಬೇಕು, ಬೇಕಲ್ವಾ? ಇವತ್ತು ಮೊಟ್ಟೆ ತಿನ್ಲಾರ್ದವರು ಬಾಳೆಹಣ್ಣು ಸಹ ಕೊಡ್ತಾ ಇದೆ ಸರ್ಕಾರ, ಹೌದಲ್ವಾ? ಅಂತದ್ರಲ್ಲಿ ಇವತ್ತು ದೇಶದ ಮತ್ತೆ ರಾಜ್ಯ ನಾಚಿಕೆ ಆಗಲ್ವಾ ನಿಮ್ಗೆ? ಇವತ್ತು ಮೊಟ್ಟೆ ಮಾಂಸಾಹಾರಿ ಅಲ್ಲ, ಮೊಟ್ಟೆ ಒಂದು ಸಸ್ಯಾಹಾರಿ. ಇವತ್ತು ಅಂತ ನಿಟ್ಟಿನಲ್ಲಿ ಇವತ್ತು ಮಠಾಧೀಶರು ಇವತ್ತು ಲಿಂಗಾಯತ ಧರ್ಮದ ಇವತ್ತು ಏನೋ ಒಳ ಪೀಳಿಗೆಯನ್ನು ಹೊಂದಿರ್ತಕ್ಕಂಥ ಇವತ್ತು ಹಿಂದುತ್ವ ಅನೇಕ ಮಠಾಧೀಶರು ಇವತ್ತು ನಮಗೆ ಬಾಳೆಹಣ್ಣು ಮಾತ್ರ ಕೊಡಿ, ಮೊಟ್ಟೆ ಬೇಡ. ಇಡೀ ಇವತ್ತು ರಾಜ್ಯಾದ್ಯಂತ ಹೋರಾಟ ಮಾಡೋ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಇಡೀ ರಾಜ್ಯದಲ್ಲಿ ಸರ್ಕಾರ ಇವತ್ತು 8 ಜಿಲ್ಲೆಗಳಿಗೆ ಮೊಟ್ಟೆ ಮತ್ತು ಬಾಳೆಹಣ್ಣು ಕೊಡಬೇಕಂತಂದೇಳಿ ಇವತ್ತು ಅಪೌಷ್ಟಿಕತೆಯಿಂದ ಬಳತಕ್ಕಂಥ ಜಿಲ್ಲೆಗಳನ್ನ ಮೇಲೆತ್ತಬೇಕು, ಅಪೌಷ್ಟಿಕತೆಯಿಂದ ಹೋಗ್ಲಾಡಿಸ್ಬೇಕಂತಂದೇಳಿ ಇವತ್ತು ಬಿಜಾಪುರ ಹಿಡ್ಕೊಂಡು ಹೈದರಾಬಾದ್ ಕರ್ನಾಟಕದ 7 ಜಿಲ್ಲೆಗಳಿಗೆ ಮೊಟ್ಟೆ ಕೊಡುವ ಯೋಜನೆಯನ್ನು ಜಾರಿಗೆ ತಂದಿತ್ತು. ಆ ಯೋಜನೆಯನ್ನ ಭಾರತ ವಿದ್ಯಾರ್ಥಿ ಫೆಡರೇಷನ್ ಎಸ್ಎಫ್ಐ ಸಂಘಟನೆ ಸ್ವಾಗತ ಮಾಡ್ತೀವಿ. ಇವತ್ತು ಸ್ವಾಗತ ಮಾಡೋ ಜೊತೆಗೆ ಇವತ್ತು ನಿನ್ನೆ ಮೊನ್ನೆ ಅನೇಕ ಕೆಲ ಮಠಾಧೀಶರು ಇವತ್ತು ಮೊಟ್ಟೆ ಕೊಡಬಾರ್ದು ಅಂತೇಳಿ ಬೆಳಗಾವಿ ಬೇರೆ ಬೇರೆ ಕಡೆ ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತು ಮಠಾಧೀಶರಿಗೆ ಏನಾದರೂ ನೈತಿಕತೆ, ಏನಾದರೂ ಸೌಜನ್ಯ ಅಥವಾ ಏನಾದರೂ ಇದ್ರೆ ಇವತ್ತು ಪೌಷ್ಟಿಕತೆಯಿಂದ ಅಪೌಷ್ಟಿಕತೆಯಿಂದ ಬಳಸ್ತಕ್ಕಂಥ ಮಕ್ಕಳಿಗೆ ಇವತ್ತು ಮೊಟ್ಟೆ ಕೊಟ್ಟರೆ ಇವತ್ತು ಅವರು ಎಲ್ಲ ಅಪೌಷ್ಟಿಕತೆಯಿಂದ ಹೊರಗೆ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಅಂತ ನಿಟ್ಟಿನಲ್ಲಿ ಇವತ್ತು ನಮಗೆ ಶಾಲೆಗಳಲ್ಲಿ ಮೊಟ್ಟೆ ಕೊಡಬೇಡಿ ಅಂತ ವಾದವನ್ನು ಮಾಡ್ತಕ್ಕಂಥ ಮಠಾಧೀಶರು ಇವತ್ತು ನಾಲಾಯಕ ಮಠಾಧೀಶರಿದ್ದಾರೆ. ಹಾಗಾಗಿ ಇವತ್ತು ನಾವು ಏನ್ ಮಾಡ್ತೀವಿ ಅಂತ ಹೇಳಿದ್ರೆ, ಭಾರತ ವಿದ್ಯಾರ್ಥಿ ಪರಿಷತ್ ಎಸ್ಎಫ್ಐ ಸಂಘಟನೆ ಸರ್ಕಾರಕ್ಕೆ ಒತ್ತಾಯ ಮಾಡೋದೇನೆಂದ್ರೆ, ಇವತ್ತು ಮಠಾಧೀಶರು ಮಾತು ಕೇಳಕ್ ಹೋಗಬೇಡಿ, ನಿಮ್ಮ ಜೊತೆಗೆ ನಾವಿರ್ತೀವಿ, ವಿದ್ಯಾರ್ಥಿಗಳಿದ್ದೀವಿ, ರಾಜ್ಯದ ವಿದ್ಯಾರ್ಥಿಗಳು. ಇವತ್ತು ಎಲ್ಲ ವಿದ್ಯಾರ್ಥಿಗಳಿಗೆ ಮೊಟ್ಟೆ ಮತ್ತು ಬಾಳೆಹಣ್ಣು ಕೊಡಬೇಕು. ಅದು 9 ಮತ್ತು 10ನೇ ತರಗತಿ ವಿದ್ಯಾರ್ಥಿಗಳಿಗೂ ಸಹ ರಾಜ್ಯಾದ್ಯಂತ ವಿಸ್ತರಣೆ ಆಗಬೇಕು. ಆ ನಿಟ್ಟಿನಲ್ಲಿ ಸರ್ಕಾರ ಯಾವುದೇ ಮಠಾಧೀಶರಿಗೆ ಕಿವಿ ಕೊಡಬಾರ್ದು. ಇವತ್ತು ಒಂದು ಒಳ್ಳೆಯ ಪೌಷ್ಟಿಕ ಆಹಾರವನ್ನು ಕೊಡ್ತಕ್ಕಂಥ ಯೋಜನೆಯನ್ನ ಜಾರಿಗೆ ತಂದಿರೋದು ಬಹಳ ಅದೃಷ್ಟ. ಈ ಯೋಜನೆ ನಿರಂತರವಾಗಿ ಮುಂದುವರಿಬೇಕಂತ.
ನಮಸ್ಕಾರ. ನಾವು ಈ ಅಧ್ಯಕ್ಷತೆಯ ಈಗ ನಮಗೆ ಮೊಟ್ಟೆ ಮತ್ತು ಬಾಳೆಹಣ್ಣನ್ನು ದೊರಕಿಸಿಕೊಡ್ಬೇಕಂತಿರೋ ಈ ಒಂದು ಅಧ್ಯಕ್ಷತೆಗೆ ಎಲ್ಲರಿಗೂ, ಈ ಅಧ್ಯಕ್ಷರಿಗೆ ನಮ್ಮ ನಮನವನ್ನು ಸಲ್ಲಿಸ್ತಿದ್ದೀನಿ. ಸರ್ಕಾರಕ್ಕೆ ಒಂದು ತಿಳಿಸೋದೇನೆಂದರೆ, ನಾವು ಮೊಟ್ಟೆ ಮತ್ತು ಬಾಳೆಹಣ್ಣನ್ನು ನಮಗೆ ಕೊಡಬೇಕು. ವಾರದ 3 ದಿವಸ ನಮಗೆ ಪೌಷ್ಟಿಕತೆ ಇಲ್ಲ. ಈ ಜಿಲ್ಲೆಗಳಲ್ಲಿ ಎಲ್ಲರೂ ಹೋರಾಟ ಮಾಡ್ತಿದ್ದಾರೆ. ಇದನ್ನ ಹೇಳ್ಬೇಕಂದ್ರೆ ಈಗ ಇದನ್ನ ಜಾರಿಗೆ ತರಬೇಕಂದು ಈ ಅಧ್ಯಕ್ಷೆಯರು ಏನ್ ಮಾಡ್ತಿದ್ದಾರೆ, ಈ ಹೋರಾಟವನ್ನು ಇನ್ನು ಮುಂದುವರಿಲಿ.
ಎಲ್ಲರಿಗೆ ತತ್ತಿ ಬಾಳೆಹಣ್ಣು ಕೊಡೋದು ಚೆನ್ನಾಗೈತಿ ಇದು ಕಾರ್ಯಕ್ರಮ. ನೀವ್ ಎದಕ್ಕೆ ಸ್ವಾಮಿ ಮಠಗಳು ಹಿಂಗ್ ಮಾಡ್ತೀರಿ? ಯಾಕ ನಾವು ನಿಮ್ಗ ತತ್ತಿ ತಿನ್ಲಾರ್ದಾಗ ಪೂಜೆ ಮಾಡಿಲ್ವಾ? ಏನ್ ನಾವು ನಿಮಗ್ ಮರ್ತೋಗ್ತೀವಂತ ಏನು ನಮಗ್ ಬಾಳೆಹಣ್ಣು ಇದು ತತ್ತಿ ಕೊಡವಲ್ರ? ನಾವು ಮಾಂಸಾಹಾರಿಗಳಾದ್ರೂ ಒಂದೊಂದ್ಸತಿ ನಿಮ್ಮನ್ನ ಪೂಜೆ ಮಾಡ್ತೀವಿ, ನಿಮ್ ಮಠಗಳಿಗೆ ಬರ್ತೀವಿ, ನಿಮ್ಮನ್ನೆಲ್ಲರನ್ನ ದರ್ಶನ ತಗೊಂತೀವಿ. ನಾವು ತತ್ತಿಗಿನ ನಿಮ್ಗೆ ಬಹಳ ನಂಬಿದ್ದೀವಿ ಸ್ವಾಮಿ ಮಠಗಳೇ. ನೀವೆಲ್ಲರೂ ಹಿಂಗ್ ಮಾಡ್ಬೇಡ್ರಿ. ಎದಕ್ಕಂದ್ರೆ ಮಕ್ಕಳು, ಹಿಂದಿನ ಮಕ್ಕಳು ಮುಂದಿನ ಪ್ರಜೆಗಳು. ನಾವು ನಿಮಗೆ ಬಹಳ ಅದ್ಭುತವಾಗಿ ಕಾರ್ಯ ನಿರ್ವಹಿಸ್ತೀವಿ. ನಿಮಗ್ ನಾವು ಬೇಕೇ ಬೇಕು. ನಾವಿರ್ಲಾರ್ದ ಏನು ನಡೆಯಲ್ಲ. ನಾವಿವತ್ತು ಓದಿದ್ರೆ ಮುಂದೆ ನಿಮ್ ರಾಜ್ಯದಾಗ ಒಳ್ಳೆ ಒಳ್ಳೆ ಮಕ್ಳು ಇರ್ತಾರೆ, ಒಳ್ಳೆ ಒಳ್ಳೆ ಕಾರ್ಯಕ್ರಮ ಮಾಡುವಂತವ್ರು ಇರ್ತಾರೆ. ನಾವಿವಾಗ ತತ್ತಿ ತಿಂದು ಬದುಕಿದ್ರೇನೆ ಅಲ್ಲ ನಾವು ಮುಂದೆ ಇರೋದು. ಇವಾಗ ತತ್ತಿ ತಿಂದ್ರೇನೆ ನಾವು ಮುಂದೆ ಬದುಕ್ತೀವಿ, ಇಲ್ಲ ನಾವೆಲ್ಲರೂ ಸತ್ತೋಗ್ತೀವಿ. ನಾವು ಸಾಯೋದ್ ಬೇಕಾ, ನಿಮಗ್ ಮೊಟ್ಟೆ ಕೊಳ್ಳಾರ್ದದ್ ಬೇಕಾ ಹೇಳ್ಬಿಡ್ರಿ. ಇಲ್ಲ ನಾವ್ ಹಿಂಗೆ ಮುಂದುವರಿಸ್ತೀವಿ, ಇಲ್ಲ ನಾವ್ ಹಿಂಗೆ ಮುಂದುವರಿಸ್ತೀವಿ. ನಾವು ಒಂದಿನ ಕ್ಲಾಸ್ ಬಿಟ್ರು ನಮ್ಗೆಲ್ಲ ಹೇಳೋರದಾರ. ನಾವ್ ಒಂದಿನ ಕ್ಲಾಸ್ ಬಿಟ್ರು ನಾವೆಲ್ಲ ಇದು ಮಾಡ್ತೀವಿ ವಿರುದ್ಧ.
ಎಲ್ಲರೂ.